ವಿಶ್ ಮಾಡಿದ್ದೀನಿ, ಅದು ಒಮ್ಮನೆ ಮಾಡಿದ್ದೀನಿ. ರಿಷಬ್ಗೂ ಕೇಳಿ, ರಿಷಬ್ಗೂ ಟ್ವೀಟ್ ಮಾಡಿ we had a chat. ಅವತ್ತು ನಾವು ಆ, ರಾತ್ರಿ ಪೂಜೆ ಕೂತಿದ್ವಿ, ಅವರು ಪೂಜೆಗಿದ್ರು. ವಿಡಿಯೋ ಕಾಲ್ ಮಾಡಿ ಇಬ್ಬರು ಮಾತಾಡ್ಕೊಂಡು ಆರಾಮಾಗಿ ಫಸ್ಟ್ ಕ್ಲಾಸ್ ಆಗಿ ಪ್ರೀತಿಯಿಂದ. ಸಿ ರಿಷಬ್ ಆಗಲಿ ರಕ್ಷಿತ್ ಇವರ ಸಿ ಏನೇ ಮಾಡಲಿ ಸರ್, ಯಾರೋ ನಾನು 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 ನನ್ನ ಮುಂದೆ ಬೆಳೆದಿರೋ ಹುಡುಗರು ಅವರು ಆ್ಯಂಡ್ ನನಗೆ ಭಾಳ ಪ್ರೀತಿಯಾದಂಥ ಹುಡುಗರು. ಕಾಂತಾರ ಅನ್ನೋ ಒಂದು ಸಿನಿಮಾ ಅವ್ರು ಮಾಡಿದಾಗ ನಾನು ರಿಷಬ್ಗೂ ಮಾತಾಡ್ತಾ ಅಷ್ಟು ಹೊಗಳಿದ್ದೀನಿ. I think they deserve, purely purely deserve with that award, Rishab especially for the performance, mind boggling. And K G F ಅನ್ನೋದೇನಿದೆ ಇವತ್ತಿಗೆ ಅದ್ರದ್ದು ಆ ಎಕ್ಸಾಂಪಲ್ ಹಿಡ್ಕೊಂಡ್ಬಿಟ್ಟು ಇವತ್ತು ಎಷ್ಟೋ ಜನ ಕಮರ್ಷಿಯಲಿ ಆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ಅದೇ ಥರ ಹೋಗ್ಬೇಕು, ದೊಡ್ಡದಾಗಬೇಕು, ಮಾಡಬೇಕು ಅಂತ. They are all proud of those films.
Sir, ದಕ್ಷಿಣ ಭಾರತದ ಸಿನಿಮಾಗಳು ಹೆಚ್ಚಾಗಿ ಪಾಪ್ಯುಲಾರಿಟಿ ಪಡ್ಕೊಳ್ತಾ ಇದ್ದಾವೆ ಅನ್ನುವಂಥ ಸಂದರ್ಭದಲ್ಲಿ ಈಗ ಆ, ತಮಿಳು ಚಿತ್ರರಂಗದಲ್ಲಿ ಇಲ್ಲ ಸರ್, ಜಸ್ಟ್ ನಾವು ತಿಳ್ಕೊಬೇಕಲ್ವಾ ಸರ್?
ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರ.
ಈಗ ತಮಿಳ್ನಾಡಲ್ಲಿ ನಿರ್ಮಾಪಕರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಒಂದಷ್ಟು ಲೈಂಗಿಕ ಕಿರುಕುಳ ಕೂಡ ಆಗ್ತಾ ಇದೆ ಅಂತ ಹೇಳಿ ಒಂದು ಕಡೆ ಒಂದು ಇಂಡಸ್ಟ್ರಿಯಲ್ಲಿ ಆಗ್ತಾ ಇದೆ. ಅದ್ರ ಜೊತೆಗೆ ಕರ್ನಾಟಕದಲ್ಲೂ ಕೂಡ ಈಗ ಹೀರೋಗೆ ಒಂದು ಕಪ್ಪು ಚುಕ್ಕೆ, ಒಂಥರ ಚಿತ್ರರಂಗಕ್ಕೆ ಹೀರೋ ಆಗಿ ಒಬ್ರು ಕೊಲೆ ಮಾಡಿದ್ದಾರೆ ಅಂದ್ರೆ ಕಪ್ಪು ಚುಕ್ಕೆ ಅನ್ನೋ ತರ ಆಗಿದೆ
ಒಂದು ನಿಮಿಷ, ನಿಮ್ಮ ಪ್ರಶ್ನೆ ಸ್ಟಾರ್ಟ್ ಆಗೋದು ನಿಮ್ಮ ಪ್ರಶ್ನೆ ಸ್ಟಾರ್ಟ್ ಆಗೋದು ದಕ್ಷಿಣದ ಇದು ಇದು ಓಡ್ತಾ ಇದೆ, ಆಮೇಲೆ ಲೈಂಗಿಕ ಅಂತ ಬಂತು, ಎಲ್ಲೆಲ್ಲೋ ಹೋಗ್ಬಿಡ್ತು ನಿಮ್ಮ ಪ್ರಶ್ನೆ.
ಸರ್. ಎಲ್ಲ ಇನ್ಕ್ಲೂಡೆಡ್ ಸರ್. ಈಗ ಕರ್ನಾಟಕದಲ್ಲೂ ಕೂಡ ಈ ರೀತಿಯ ಪರಿಸ್ಥಿತಿ ಸರ್, ಎಲ್ಲ ಲಿಂಕ್ ಇದೆಯಲ್ಲ ಸರ್. ಈ ರೀತಿಯಾಗಿ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ, ಒಳ್ಳೆ ಸಿನಿಮಾಗಳು ಬರುತ್ತೆ ಅನ್ನೋ ನಿರೀಕ್ಷೆ ಇರೋ ಸಂದರ್ಭದಲ್ಲಿ ಈ ರೀತಿ ಆದ್ರೆ ಚಿತ್ರರಂಗ ಒಂದು ರೀತಿಯಾಗಿ ಮುಂದೆ ಬರೋದಿಕ್ಕಾಗತ್ತಾ ಅಥವಾ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅಲ್ವಾ?
ಒಂದು ಒಂದು ನಿಮಿಷ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತಾನೆ ಇದೀವಲ್ಲ, ಟೂ ತೌಸಂಡ್ ಟ್ವೆಂಟಿ ಫೈವ್ ಕಾಲಿಟ್ಟು ಹೇಳ್ಕೊಳ್ಳಿ, ಜನವರಿ ಫಸ್ಟ್ ಇಂದ ಡಿಸೆಂಬರ್ ತರ್ಟಿ ಫಸ್ಟ್ ವರೆಗೂ ಒಂದೇ ವಾತಾವರಣ, ಒಂದೇ ಗಾಳಿ, ಎಲ್ಲ ಒಂದೇ ತರ ಇತ್ತು ಅನ್ಕೊಳ್ಳಿ. ಏನು ನಡೀತಾ ಇರಲ್ಲ ಸಮಾಜದಲ್ಲಿ, ಎಲ್ಲ ಅಂದ್ರು, ಎಲ್ಲ ಪಕ್ಷದವರು ಒಂದಾಗ್ಬಿಟ್ರು, ಎಲ್ಲ ಆಗೋಯ್ತು. ಏನ್ ಮಾಡ್ತೀರಾ ನೀವು?
ನೀವೇ ಹೇಳಿ ಸರ್, ಏನ್ ಮಾಡೋದು?
ಏನು ಮಾಡೋಕ್ಕಾಗಲ್ಲ ನೀವು. ನಮ್ಮನೆ ನೀವು ಕಾಫಿ ಬರ್ಬೇಕು ಸರ್, ಏನು ವಿಷಯ ಇಲ್ಲ ಸರ್, ಇದನ್ನ ಹೇಳಿ ಅಂತ. ಇದಿಷ್ಟು ನಡೀತಾ ಇರ್ಬೇಕ್ರಿ, ಅದೇ ರೀ ಪ್ರಪಂಚ. ಈ ಪ್ರಪಂಚದಲ್ಲಿ ಇಷ್ಟು ನಡಿಬೇಕಾದ್ರೆ ಸಾಧ್ಯವಾದಷ್ಟು ನೀವು ಕ್ಲೀನ್ ಆಗಿದ್ದು ಎಷ್ಟು ಮಟ್ಟಿಗೆ ಒಳ್ಳೇದ್ ಮಾಡೋಕ್ಕಾಗತ್ತೋ. ಸಿ ಇವಾಗ ಕೂತಿರೋ ಈ ರೂಮ್ ಒಳಗಡೆ ಯಾರು ಸುಳ್ಳು ಹೇಳಿಲ್ಲ, ಯಾರು ತಪ್ಪು ಮಾಡಿಲ್ಲ, ದಯವಿಟ್ಟು ಕೈ ಎತ್ತಿ. ಯಾರು ಮಾಡಿಲ್ಲ? Correct?
But ಇಲ್ಲಿ ಕೂತಿರೋರು ಯಾರು ಕೊಲೆ ಮಾಡಿಲ್ವಲ್ಲ sir?
Forgivable, one second, forgivable mistakes are something we all do. Forgivable mistakes, that is why we are all here. ಅದೆಲ್ಲ ಇದ್ರೆ ತಾನೇ ಸಮಾಜ. ನಿಮಗೂ ವಿಷಯ, ವಾತಾವರಣ ಬದಲಾಗ್ತಾ ಇರ್ಬೇಕು, ಎಲ್ಲಾದ್ರ ಮಧ್ಯೆ ಬದಲಾಗ್ತಾ ಇರ್ಬೇಕು, ಚೆನ್ನಾಗಿರ್ಬೇಕು, ಎಲ್ಲ ಆಗ್ಬೇಕು, ಅವೆಲ್ಲ ಇರುತ್ತೆ, ಅವೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
Sir sir
Variety is life man.
sir.
Daily ಬೆಳಗ್ಗೆ ಎದ್ದು ಸಮಾಜ ನೋಡ್ತಾ ಇದ್ರೆ ನಾನು ಹೆಂಗಿರ್ಬೇಕು ಅಂತ ಒಂದು ಕ್ಯಾರೆಕ್ಟರ್ ಹಾಕೊಂಡಿದ್ದೀನಿ, ಅದರಲ್ಲಿ ಸದ್ಯಕ್ಕೆ.
Sudeep.
That is the biggest effort than characters on screen, because character on screen craft ಮಾಡೋಕ್ಕೆ ತುಂಬ ಜನ ಬರ್ತಾರೆ. ಇದ್ರೆ ನಾನು ಒಬ್ಬನೇ ಕಿತ್ಕೋಬೋದು. ಬೆಳಿಗ್ಗೆ ಎದ್ರೆ ನಾನು ಆ ಶತ ಪ್ರಯತ್ನದಲ್ಲಿದ್ದೀನಿ. ಆ್ಯಂಡ್ ಪಾತ್ರ ಅನ್ನೋದು ಏನಿದೆ ಸರ್, ಪೇಪರ್ನಲ್ಲಿ ಬರೆದಾಗ ಅದು ಬರೀ ಡೈಲಾಗ್ ಮೂಲಕ ಇರುತ್ತೆ.